Steady start. ಏ ವಿಡಿಯೋ ಇಟ್ಟದಾ? ಕರೆಕ್ಟ್ ಹೇಳುದಲ್ವಾ? ಈಗ ಕರೆಕ್ಟ್ ನಿಲ್ಲಿ, ಅವ್ರ ಮಿಡಲ್ ಫಿಟ್ ನಿಲ್ಸಿದ್ದೀರಾ? Ready steady start.
So ಎಲ್ಲರೂ ಮತ್ತೆ ಬರ್ತೀನಿ ಅಂತ ಪ್ಲಾನ್ ಹಾಕಿದ್ದಾರೆ, ಬರ್ತಾರಾ ನೋಡೋಣ. ಬಂದರೆ ನನ್ನ ವಿಡಿಯೋದಲ್ಲಿ ಇರ್ತಾರೆ ಪಕ್ಕ.
ಅವರಲ್ಲ.
ಬಟ್ ಎಲ್ಲದಕ್ಕಿಂತನೂ ಮೇನ್ ನಮಗೆ ಅಷ್ಟು ಖುಷಿ ಆಗಲಿಲ್ಲ, ನನ್ನ ಪ್ರಕಾರ ನನಗೆ ಖುಷಿ ಆಗಲಿಲ್ಲ.
ವ್ಯೂ ಪಾಯಿಂಟ್ ಇಲ್ಲ.
ವ್ಯೂ ಪಾಯಿಂಟ್ ಸಿಗ್ತಿಲ್ಲ, ಅಂದರೆ ಏನೂ ಕಾಣಿಸ್ತಿಲ್ಲ, ಬರೀ ಹೊಗೆ ಹೊಗೆ ಬಿಟ್ಟರೆ.
ಎಂತ ಇಲ್ಲ.
ಇನ್ನೊಂದೇನೋ ಫಾಲ್ಸ್ ಇತ್ತಂತೆ ಇಲ್ಲಿ, ಅಲ್ಲಿ ಏನೋ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ರು, ಮಾತಾಡ್ತಿದ್ರು. ಸೊ ಗೊತ್ತಿಲ್ಲ ಏನು ಅಂತ.
ಇಲ್ಲ, ಅವರು ಇಲ್ಲಿಗೆ ಹೋಗಿ ಎರ್ಮೈಗೆ ಹೋಗು.
ಸೊ ನೋಡುವನ ಏನಾಗುತ್ತೆ ಏನು ಕಂತೆ ಅಂತೆಲ್ಲ.
ಅಕ್ಲಿ ಎರ್ಮೈಗೆ ಹೋಗ್ನಕ್ಲಿಗೆ ಏಪ ಬಂದಾಪುಂಡು.
ಸೊ ಏನೋ ಗೊತ್ತಿಲ್ಲ. ಆಯ್ತು, ಇಲ್ಲಿದ್ದು ವ್ಯೂ ಪಾಯಿಂಟ್ ಮುಗೀತು. ಸೊ 3 ಪ್ಲೇಸ್ ಕವರ್ ಮಾಡಬೇಕು ಅಂತಿರೋದು, ಅದರಲ್ಲಿ ಒಂದಾಯಿತು, ಎರಡನೇದಕ್ಕೆ ಹೋಗ್ತೇವೆ, ನೆಕ್ಸ್ಟ್ ನೋಡುವ. ಸೊ ಎಲ್ಲರೂ ಮಾತಾಡ್ತಿದ್ದಾರೆ, ನಮ್ಮ ಹುಡುಗಿ ಸೈಲೆಂಟಾಗಿ ಹೋಗ್ತಿದ್ದಾಳೆ. ಏನು ವಿಚಾರ, ಯಾಕೆ ಏನಾಯಿತು, ಬೇಜಾರಾಯ್ತಾ ಅಂತ?
ಇಲ್ಲ.
ಹಾಂ, ಇವ್ರಿಗೆ ಕೈ ಹಿಡ್ಕೊಬೋದು, ಹೈಟಲ್ಲಿ ಸಿಗ್ತಾಳೆ ಅಂದ್ಬಿಟ್ಟು ನಾನು ಹಿಡ್ಕೊಂಡೆ. ಬಟ್ ಇಲ್ಲಿ ಕುಳ್ಳಿದ್ದಾಳೆ ನೋಡಿ, ಇದು ಸೈಲೆಂಟಾಗಿ ಬರ್ತಿದೆ, ಬಟ್ ತುಂಬ ವೈಲೆಂಟ್, ಸೈಲೆಂಟ್ ಅಲ್ಲ ಇವಳು ಅಂತ ಪಕ್ಕ ಹೇಳ್ತಾನೆ.
ಕುಳ್ಳಿ ಮೇನ ಮರ್ಯಾದೆ ಪುಲ್ಲ. ಶಾಲೆ ಶಾಲೆ ಶಾಲೆ.
ತೂ ಅಲ್ಲೊಂದು ಫೇಮಸ್ ಡೈಲಾಗ್ ತೂ. ಸೊ ranijari ಯಿಂದ ಇವರು ಜರಿತಿದ್ದಾರೆ ಇವಾಗ. ಎಲ್ಲಿಂದ ನೆಕ್ಸ್ಟ್?
ಮೇಲೆ ಸ್ವರ್ಗಕ್ಕೆ ಮೇಲೆ.
ನೋ, ಆ ಸ್ವರ್ಗದ ಪ್ಲೇಸಿನ ಹೆಸರು ಮತ್ತೆ ಹೇಳ್ತೇವೆ.
ಆದ್ರೂ ಕೂಡ ಅಲ್ಲಿ ಅವರು ಇಲ್ಲಯ್ಯ.
ಇವರೆಲ್ಲ ಕೈ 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 ಹಿಡ್ಕೊಂಡು ಇಳಿದ್ರು, ನನಗೆ ಕೈ ಕೊಡ್ಲಿಲ್ಲ, ನಾ ಇಳಿಯಲ್ಲ ನೋಡಿ. ನಂಗೆ ಕೈ ಕೊಡಕ್ಕೆ ಒಬ್ಳಿದ್ದಾಳೆ. ಕರ್ಕೊಂಡು ವೈಟ್, ಅಲ್ಲಿ ವೈಟ್, ಇಲ್ಲಿ ವೈಟ್, ಈ ಕಲರು ಇದೆಲ್ಲ ನಮ್ದು ಜರ್ನಿ ಮುಗಿಸಿ ಹೋಗುವಾಗ ಇದೇ ಕಲರ್ ಇರುತ್ತಾ ಅನ್ನೋದು ಡೌಟ್. ಅದಕ್ಕೆ ನಮ್ಮ ಥರ ಬ್ಲ್ಯಾಕ್ ಕಲರ್.
ಮೇಂಟೈನ್ ಮಾಡ್ತಾರೆ, ಮೇಂಟೈನ್.
ಏನು ಮಾಡೋ ಮುಖ ತೋರಿಸಿ ಕೊರ್ಲಲ್ಲ ಒಂದು ಇದು ಮೇಂಟೈನ್ ಮಾಡೋ ಮುಖ ಆಗಿದ್ರೆ ಅವತ್ತು ಗಡೈಕಲ್ಲಿಗೆ ಹೋದ್ವಿ ಗೊತ್ತಾ, ಇಡೀ ಗಡೈಕಲ್ ಬೆಟ್ಟವನ್ನು ಕೈಯಲ್ಲಿ ಹಿಡ್ಕೊಂಡು ಹತ್ತಿರೋದು ಚಪ್ಪಲನ್ನು.
ಅದ್ ಮೇಂಟೈನ್ ಮಾಡುದಂದ್ರೆ ಹಾಗೆ.
ಕುಳ್ಳಿ ಹುಷಾರು, ಹಂಸಿದಾವೆ ಮುಂದೆ ಮುಂದೆ ಹಂಸಿದೆ
ಹಂಸು
ಅಲ್ಲಿ ಹಂಸಿ ನೋ ಹಂಸ್ ನೋ ಹಂಸ್. ಒಂದು ನಿಮಿಷ, ಇಷ್ಟರಲ್ಲಿ 7 ಮೆಂಬರ್ಸ್ ಇದ್ದೀವಿ ಗೊತ್ತಾ.
ಆಯ್ತಲ್ಲ ರುದ್ರ
ಇದರಲ್ಲಿ ಆಯುರ್ವೇದ ಬಗ್ಗೆ ಎಲ್ಲ ಗಿಡಮೂಲಿಕೆ ಬಗ್ಗೆ ಗೊತ್ತಿರೋದು ಈಗ ಇಲ್ಲಿ, ಯಾಕಂದ್ರೆ ಇದು ನಮ್ಮ ಗ್ಯಾಂಗಿನ ಕುಳ್ಳಿ ಅಜ್ಜಿ.
ನೈ
ಸೊ ನೋಡಿ ಎಲ್ಲ
ಅಂದ ಅವು ಕಾಡು ರುದ್ರಾಕ್ಷಿ.
ಹೆಂಗಜ್ಜಿ ಹೆಂಗಜ್ಜಿ.
ಗೊತ್ತುಂಟು, ಕುಳ್ಳಿ ವಿದ್ ಯಂಗ್ ಅಜ್ಜಿ ನಮ್ಮದು.
ಏಳು ಜನ ಒಂದ್ ಸೆಲ್ಫಿ ತೆಗಿಯೋ.
ಸೊ
ನೀನ್ ಸಾಕು.
ಇದು ಆಯುರ್ವೇದದ್ದು, ಆಯುರ್ವೇದ.
ದಾಲ ಮರ್ದದ ಬಗ್ಗೆ ಬೋಡಿತ್ತಂಡ
ಇದು ನಮ್ಮ dance teacher, silent killer, always garam girl,
85% ಉಂಟು ಈಗ. ಇದು ನಿಕ್ಷಿ ನಿಕ್ಕಿ ನೀನ್ ತೆಗಿ, ನಾನು ಕುಳ್ಳಿ ಬಾ.
she is always photo.
ಆ ಕಡೆಯಿಂದ ಎಲ್ಲಿಂದ ತೆಗೆಯುದು?
And she is multi talented in drawing.
ಇಲ್ಲಿಂದ ತೆಗೀರಿ.
And me
Sai ಬಾ ಇಲ್ಲಿ.
ಅಲ್ಟಿ ಅಲ್ಟಿ
ಬಗ್ಗದಿತ್ತಿ ಗೊತ್ತ.
ನೋಡಿ, ಇವರದು ಇನ್ನೂ ಚರ್ಚೆ ಮುಗಿತಿಲ್ಲ.
ಎನ್ನ ನೆಟ್ಟ ಮಾಡಿದ್ರೆ
ranijari ಇಳಿದು ಬಂದ್ರು ಕೂಡ ಆ ಕಪಲ್ಸ್ ಏನಾದ್ರು ಅನ್ನೋದೇ ಇವರಿಗೆ ಡೌಟು.
ಮತ್ತೆಂತ ಅವರಲ್ಲಿ ಅವರ ಶಾಪಗಳಿಗೆ ನಾವು ಇವತ್ತು ಇಷ್ಟು ಜಾಲಿ ಮಾಡ್ಲಿಕ್ಕೆ
ಇವರಿಬ್ಬರಿಗೆ ಆ
ಕೆಲವೊಂಜಿ ನ್ಯೂಸ್
ಆಗ್ತಿಲ್ಲ.
ಕಪಲ್ಸ್ ಏನಾದ್ರು ಅಂತಾನೆ ಡೌಟು.
ಬರ್ಪುಣ ಆತೆ ಬೊಕ್ಕ ತೋಲೆ ದಾದಾಂಡು.
ಆದ್ರೂ ನಾವು ಜಾಲಿ ಮಾಡಿದ್ವಿ ಅಂತ ಫೀಲ್ ಅಲ್ಲಿ ಇದ್ದೀವಿ.
ಅಂದ್ರೆ ಹುಡುಗ ಮೋಸ ಮಾಡಿದ್ನ,
ಅವ ಬಗ್ಗಿಗೆ ಪ್ರಪೋಸ್ ಮಾಡಿದ.
ಬಟ್ ನನಗೆ ಅನ್ನಿಸ್ತಿಲ್ಲ.
ಇವ್ರಿಗೆ ಬೇಜಾರು. ಹುಡುಗ ಮೋಸ ಮಾಡಿದ್ನ, ಹುಡುಗಿ ಮೋಸ ಮಾಡಿದ್ರ, ಯಾರು ಕೆಳಗ್ ಬಿದ್ರು, ಇಬ್ರು ಬದುಕಿದ್ರ
ಗೊತ್ತಿಲ್ಲ. ಹುಡುಗಿ ಒಪ್ಕೊಳ್ಳಿಲ್ಲ. ಒಪ್ಕೊಳ್ಳಿಲ್ಲ.
ಮನೆಯಲ್ಲಿ ಒಪ್ಕೊಳ್ಳಿಲ್ಲ ಶಾಲು.
ಯಾರು ಹೋಗ್ಲಿಲ್ಲ ಅಲ್ಲಿಗೆ, ಅಷ್ಟು ಮೇಲೆ ಯಾರು ಹೋಗ್ಲಿಲ್ಲ, ಅವರಿಬ್ಬರೇ ಹೋದದ್ದು.
ಮನೆಯಲ್ಲಿ ಒಪ್ಕೊಳ್ಳಿಲ್ಲ.
ಅಲ್ಲಿ ರಾಣಿ ಸತ್ತದ್ದಾಗಿರ್ಬೋದು.
ಈ ಚಂದ ಬರ್ತದೆ.
ಆಗಿರ್ಬೋದು.
ಏನೋ ಗೊತ್ತಿಲ್ಲಪ್ಪ ಇವರಿಬ್ರದ್ದು, ಏನೋ ಗೊತ್ತಿಲ್ಲ ಇವರಿಗೆ.
ಫೇಕ್ ನ್ಯೂಸ್ ಹಾಕಿದ್ದೀರಾ ಸಾವು.
ಅಲ್ಲಿ ಕಂಬ ಥರ ಏನು ನಿಂತಿತ್ತು, ಅದು ಗಿಡ ಆಗಿರ್ಬೋದು, ಅದನ್ನ ನೋಡಿ ಅದನ್ನ.
ಗಿಡ ಒಟ್ಟಿಗೆ ಆಗ್ತದಾ?
ಗಿಡ ಅಲ್ಲ ಮಾರೈತಿ, ಒಟ್ಟಿಗೆ ಆಗ್ತದೆ ಗಿಡ.
ಇವರ ಭ್ರಮೆಗೆ ನೀವೆಲ್ಲ ಮರಲಾಗ್ಬೇಡಿ, ಅದು ಸುಮ್ಮನೆ ಎಂತನೂ ಇಲ್ಲ ಅಲ್ಲಿ, ಆಯ್ತಾ?
ಫಸ್ಟ್ ಎರಡಿತ್ತು. ಆದ್ಮೇಲೆ ಒಂದಾಯ್ತು ಗೊತ್ತಾಯ್ತಾ? ಅದು ಗಿಡ ಹೇಗೆ ಆಗ್ತದೆ?
ನರಮಣಿಗಳಿದ್ದು
ಇದು ಎಂತ ಗಿಡ ಪುನಃ
ಅದು ಮಂಗಸಾಗಿರ್ಬೋದಲ್ಲ.
ಆ ಮಂಗಗೆ ಮಂಗ ಪ್ರಪೋಸ್ ಮಾಡ್ದ ಅಲ್ಲಿ ತೋರ್ಸೋಣ.
ಮಂಗ ಅಷ್ಟು ಉದ್ದ ಆಗ್ಲಿಲ್ಲ. ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ
ಪ್ರಮಾಣಿಸಿ ನೋಡು.
ಸೊ ಅದಕ್ಕೆ ಆ ಡೈಲಾಗ್ ನಿಮಗೇನೆ.
ಅಂತ ಅದ್ ನೋಡ್ಲೇ ಇಲ್ಲ.
ಸೊ ನೀವು ಪ್ರಮಾಣಿಸಿ ನೋಡೋಕ್ಕಾಗಲ್ಲ.
ಅತ್ತತ್ತ ಈ ತೂತು ನಿಜ ಈ ಗಿಡ ಮರ ಬಲ್ಲಿ ಬಂಡ ದಾದನ್ಪ
ಆ ದಾದೆ ಓಲಾ ಕೇನಿಲ ಕೊಂಡು
ಇದು ಚೆನ್ನಾಗಿದೆ, ಇಲ್ಲಿ ಮಾತ್ರ ಬೆಳಕು ಬೀಳ್ತುಂಟು ಅಲ್ಲಿ, ಅದು ನೋಡು.
ಸೊ ಆದ್ರೂ ಏನೋ ಎನಿವೆ ranijariನ ಜರ್ದು ಇಳ್ದು ಬಂದಾಯ್ತು.
ಈ ಕಾರಿನ ದಾದ ಬಲೆ ಬರಲೆ
ನೆಕ್ಸ್ಟ್ ಪ್ಲೇಸಲ್ಲಾದ್ರೂ ಖುಷಿ ಸಿಗುತ್ತಾ, ಎಂಜಾಯ್ ಮಾಡ್ಬೋದಾ ನೋಡೋಣ.
ನಂಗೆ ಸಿಗ್ಬೋದಂತ ಆಗ್ತದೆ.
ಇಲ್ಲ ಖುಷಿ ಇರುತ್ತೆ.
I hope
We are always all hope, ಎಲ್ಲರೂ ಹೋಪ್ ಇಟ್ಕೊಂಡಿದ್ದೀವಿ.
hope
ಸೊ ಏನಾಗಲ್ಲ, ಸಿಗುತ್ತೆ, ಖುಷಿ ಆಗ್ತೀವಿ ಅನ್ಸುತ್ತೆ. ಬಟ್ ಜರ್ನಿ Long ಆಗಿರೋದ್ರಿಂದ
some time.
ಅಕ್ಕೆ ಬೋಟು ಬುಡತಾರ ಅವ
ಪ್ಲೇಸ್ಗಳನ್ನ ಕವರ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಷ್ಟು ಚಂದವಾಗಿ ನಮಗೆ.
ಒಂದ್ ಕಡೆಯಿಂದ ಒಂದು ಕಡೆ ಜರ್ನಿ ಲಾಂಗ್ ಆಗಿದೆ.
ಮೊಬೈಲ್
ಅದಕ್ಕೆ ನಮಗೆ ಮಾಡ್ಲಿಕ್ಕೆ ಆಗ್ತಿಲ್ಲ.
ನನ್ನನ್ನು ಚಂದ ಆಯ್ತಾ?
ಇಲ್ಲ ಅಂದ್ರೆ ನಾವು ಮೂರ್ ಮೂರ್ ಪ್ಲೇಸ್ ಕವರ್ ಮಾಡ್ಕೊಂಡು ಸ್ವಲ್ಪ ಇನ್ನೂ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಿತ್ತು.
ಇದು ನಾನು ಹಿಡ್ಕೊಳ್ತೇನೆ, ನೀನು ಮಾತಾಡು.
ನೋಡೋಣ ನೋಡೋಣ, ಏನು ಮಾಡೋಕ್ಕಾಗಲ್ಲ.
ಮೋಲ ಮೊಬೈಲ್ ನಿನ್ನಡುಂಡುತ್ತಾ?
ನಂಗಂತೂ ಬಚ್ಚಿತ್ತು ಇಡೀ
ಮೋಲ ಮೊಬೈಲ್ ನಿನ್ನಡುಂಡುತ್ತಾ? ಆಲ ಮೊಬೈಲ್
ಸೈಡ್ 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 side ಅವನ್ನ ಪೊಲೀಸ್
ಇದರಲ್ಲಿ ಹಾಕಿ ಹಾಕಿ ಹಾಕಿ. ನೋಡೋಣ ಏನಾಗುತ್ತೆ ಅಂತ.
ಏನ್ ಮನೆ
ಹರ್ಷಿ
ಮಾತಾಡ್ರು.
ಅಡ್ಡಾಡಿ ಬಿಡ, ಹೀಗಿರಿ ಶ್ರೀ.
ಮಾತಾಡ್ರೋ ಮಾತಾಡಿ.
ಎಂತ ಆಮೇಲೆ ಕೇಳ್ತಾರೆ ಏನು, ಎಂತ ಗಂಟೆ ಗಂಟೆ ಮಾತಾಡಿ ಆಮೇಲೂ ಕೇಳ್ತಾರೆ ಏನು
ಪಾದಯಾತ್ರೆ.
ಏನು ಚಾಂಚಲ ಕಂಚಲ.
ಏನು ಮಸಾಲು ನಿಂಗೋಳು ಅನಿಲ್ ಡವ್ಗಳು.
ಕಂಚಲು
ನನ್ನ ತನ್ನ ನನ್ನ.
ಇಲ್ಲಿ ಹೈಟ್ ನೋಡಿ, ಹೈಟ್ ನೋಡಿ.
ಸೊ ನಮ್ಮ ಪಯಣ ಮುಗಿಸಿ ನಮ್ಮ ಮುಂದಿನ ಪಯಣಕ್ಕೆ ನಾವು ಸಾಕುತ್ತಿದ್ದೇವೆ jeep ಗೆ. ಸೊ
ನಮ್ಮ ಮುಂದಿನ ಪಯಣಕ್ಕೆ ಕಾತುರದಿಂದ ನೀವು ಕಾಯಿ, ನಾವು ಕಾಯ್ತಿದ್ವಿ, ಬನ್ನಿ.
ದೋಣಿ ಸಾಗಲಿ ಮುಂದೆ ಹೋಗಲಿ, ಹೋಗುವ ಬನ್ನಿ. ಸೊ ನಮ್ಮ ಮುಂದಿನ ಪಯಣ ಈ TS. ನಮ್ಮ ದನಿಕ್ಲು ಟಿಕೆಟ್ ತಗೊಳ್ತಿದ್ದಾರೆ. ಯಾ
ಒರಿಜಿನಲ್.
ಹೋಗುವ ಫಸ್ಟ್ ಹೋಗಿ ಬರುವ, ಆಮೇಲೆ
ನಮ್ಮ ದನಿಗಳು ಟಿಕೆಟ್ ತೆಗೆದ್ರು, ಬನ್ನಿ
ಬಲೆ ಬಲೆ ಗೈಸ್, ಬಲೆ ಬಲೆ.
ಬಲೆ ಬಲೆ ಗೈಸ್.
ಎರೆಗ್ಲ ರೀಲ್ಸ್ ಮನ್ಪರುಂಡ ಇಡೆ ಬಲ್ಲಿ.
10 ರೂಪಾಯಿ ಫಸ್ಟ್ ಕೊಡು.
ಒರಿಜಿನಲ್ ನೋಟಿಗೆ ಒರಿಜಿನಲ್ ಟಿಕೆಟ್. ದನಿಕ್ಲಿಯವರು ಸ್ಪಾನ್ಸರ್.
ದನಿಕುಲು ಬೇಡ.
ಸ್ಪಾನ್ಸರ್ ಇಲ್ಲ, jeep ಚಾರ್ಜ್ ಎಲ್ಲ ಆಡ್ ಆಗ್ತದೆ.
ಅಯ್ಯೋ ಯಾ ಯಾ ಜಿಂಕೆ ಮರಿ ಓಡ್ತೈತೆ ನೋಡ್ಲ ಮಗ. ಸೊ ನಮ್ಮ ranijariಯ ಪಯಣ ಮುಗಿದ ತಕ್ಷಣ ನಾವು ಬಂದಿರೋದು teaestate. ಸ್ವಾಗತ ಸುಸ್ವಾಗತ, ಬನ್ನಿ. ಸೊ ನನ್ನ ಸಾಂಗಿಗೆ ಎಕೋ ಕೊಡುವವರು ನಮ್ಮ ತುಳಸಿ. ಸೊ ಜಿಂಕೆ ಮರಿ ಓಡ್ತೈತೆ ನೋಡ್ಲ ಮಗ. ದಾಲಿ ಪಿಜಿನಿ ಪಿಜಿನಿಗಳು ಹಿರೇಗಳು.
ತುಳಸಿದ್ದು ತೆಗೀರಿ, ಅವರು ತೆಗಿಲೇ ಇಲ್ಲ, ಯಾರು ಅವರು ತೆಗಿಬೇಕು. ಪದ್ಮಕ್ಕ ದೆತ್ತಾರ ಕೊಟಾಂಡ
ಹ್ಮ್ ದೆತ್ತೇರು ಮೇಡಮ್ ಕಡ್ಪುಡ್ಲ ಈರ್ ನಡೆದೆತ್ತನ ಸಂಧ್ಯಾ ಮೇಡಮ್.
ನಮಸ್ಕಾರ
ಒಂಜಿ ಕೊರ್ಲೆ ಓಟು
ದಾದಿ. ಬೋಟ್ ಎಂದೆನ್ನೆ
ಸೆಲ್ಫಿ ತೆಗೀರಿ ನೋಡಾಚೆ.
ರೈಟಾ?
ನಿಮ್ಮ ನಂಗೆ ಭಯ ಆಗ್ತದೆ.
ಹಾಗೆ ಎತ್ತಕ್ಕಾಗುತ್ತೆ ಎಂತ ಗೊತ್ತಾ ಮ್ಯಾಮ್, ನೀವು ಆರ್ಬೇಕು ಮ್ಯಾಮ್, ನೀವು ಆರ್ಬೇಕು, ಅವ್ರು ಪುಷ್ ಮಾಡ್ತಾರೆ. ಸ್ಲೋ ಮೋಷನ್ ಹಾಕ್ಬೇಕು,
ಹಾರಿ ಎಲ್ಲಿಗೆ ಹಾರುದು?
ಅಲ್ಲಿ ಗುಂಡಿ ಉಂಟು,
ಜಸ್ಟ್ ಹೀಗೆ ಆರ್ಬೇಕು.
ಅಲ್ಲಿ ಗುಂಡಿ.
ವಿಶಾಲ ಗುಂಡಿ.
ಅಷ್ಟೊತ್ತಿಗೆ ನಾನು ಹಿಡಿಯೋದು
ಅಲ್ಲಿ ಗುಂಡ
ಈಗೆಲ್ಲ ದನಿ ಅಂಡು ನೈನ್ ಫಸ್ಟ್ ತೆಪ್ಪಲೆ
ಹೋಗೋಣ.
ನಾನಿಲ್ಲಿ
ಎದುರು ಹೀಗೆ ಎತ್ತುತ್ತೀರಾ? ಆಫ್ ಎತ್ತುತ್ತೀರಾ?
ಒಮ್ಮೆ ಹೌದು.
ಹಾ ಹೀಗೆ.
ಸೊಂಟ ಇಟ್ಕೊಂಡು ಸ್ವಲ್ಪ ಎತ್ತಿದಾಗೆ ಮಾಡುದು ಮ್ಯಾಮ್, ಹಾರುದು.
ಹಾಂ ಓಕೆನಾ?
ಅದು ಹಾರಿದ್ರೆ ಕೆಳಗೆ
ಹಾಂ ಎತ್ತಿ.
ಖಾಲಿ ಸೊಂಟದಿಂದ ಬರಾಗ್ತದಾ?
ಹಾಂ ಹಾಂ ಹಾಗೆ ಹಾಗೆ.
ನಂಗೆ ಭಯ ಆಗ್ತದೆ.
ನಲ್ಲಿ ನಮಗೆ ಸಿಕ್ಕ ಗಿಫ್ಟ್ 10 ರೂಪಾಯಿ.
ಕಸ.
ಯಾ 10 ರೂಪಾಯಿ ಸಿಕ್ಕ ಕಸಗಳು.
ಜಸ್ಟ್ ರೈಟಿಗೆ ತಿರುಗಿ ಅಂತ ಒಂದೇ ಸಲ.
ದೇವರೇ ಬೇಕಿತ್ತಾ? ಬೇಕಿತ್ತು.
ನಿಂಗೆ ಇದು ಬೇಕಿತ್ತ ಮಗನೇ
ತೆಗ್ದೆ ಸಾಧಾರಣ.
ಯಾ ಬ್ಯಾಕ್ಗ್ರೌಂಡ್ ಸಾಂಗ್ ಬರ್ತಿದೆ ನಂಗೋಸ್ಕರ.
ಮ್ಯಾಮ್ ಟವಲಲ್ಲೆಲ್ಲ ಉಂಟು.
ಅಂತ.
ನಾನಾ? ನೀವು ಪೋಸ್ಟ್ ಕೊಡ್ತಾ ಹೋಗಿ.
ವಿಡಿಯೋ ಗೊತ್ತೋಡ
ಹಾ
ಕಾಣುದಿಲ್ಲ.
ಏರ್ ನಮ್ಮ ಮನಸ್ಸು ಅಂದ್ರೆ teaestate ಏರ್ ನಮ್ಮ 10 ರೂಪಾಯಿ ನಮ್ಮ ತೆಗೆದ್ರೆ 10 ರೂಪಾಯಿ.
ಮೊಬೈಲ್ ಗಿಡ ಒಣಗಿಸೋದು ಪುಡಿ ಮಾಡುದು. ಇಲ್ಲ ಇಲ್ಲ, ಗಿಡ ಒಣಗಿಸೋದು. ಇವರು ನೋಡಿ ಅದೇ.
ನಿಖಿತಾ ಮತ್ತೆ ಸುಷ್ಮಾ ಇಲ್ಲ.
ನನ್ನದನ್ನು ಮಾಡಿ ಆಮೇಲೆ ಹೇಗೆ ಮಾಡ್ತೀರಾ ಅದು ಹಾಗೆ ಮಾಡಿ.
ಮಾಡ್ತೀರಿ ಮಾಡಿ.
ಯಾವ್ದ್ರಲ್ಲಿ ನನ್ನದಲ್ಲ
ಎಲ್ಲಿ ಮ್ಯಾಮ್? ಹಾಂ ಮ್ಯಾಮ್ ಮ್ಯಾಮ್
ಡನ್ ಬಲೆ ಅಂಚೆ ಬಲ್ತಂದ್ರಡ ಪೊಯ್ ಪೊಯ್ ಗೈಸ್, ಎಂಗಲ್ತ ಮನಸ್ಸು ಬೈದ.
ಉಣ್ಕ ಉಣ್ಕ ಬರೊಂದುಂಡು ಉಂಡು ಅದಾ ಅಲ್ಪ ದಾ ಬ್ಯಾಟಿಂಗ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಫಸ್ಟ್ ರೋದು ಸ್ಟಾರ್ಟ್ ಆಗಿದೆ, ಇನ್ನು ಸೆಕೆಂಡ್ ರೋ ಸ್ಟಾರ್ಟ್ ಆಗಬೇಕು. ಆಗ ಇನ್ನು ನೆಕ್ಸ್ಟ್ ಸೆಕೆಂಡ್ ರೋ ನೆಕ್ಸ್ಟ್ ನಮಗೆ. ಒಂದು ಆಲ್ರೆಡಿ ಬ್ಯಾಟಿಂಗ್ ಆಗ್ತಾ ಉಂಟಂತೆ. ಓ ಮೈ ಗಾಡ್. ಅಲ್ಲ, ಅವ್ರಿಗೆ ಬಂದದನ್ನು ಕಿತ್ಕೊಂಡೆ ಶಾಲು. ಆಯಾ ಸುಸುರುಕ್ ನಮ್ಮ ರೆಡ್ ರೆಡ್ ಉಣ್ಕ ಬುಕ್ಕಾಯ ಪತೇರ್ಕವೆ. ಸೊ ಡಿಶ್ ಬಂತು, ಡಿಶ್ ಬಂತು. ಸೊ ಏನೇನಿದೆ?
ಪಪ್ಪಡ,
ಹಪ್ಪಡ,
ಕ್ಯಾಬೇಜ್ ಪಲ್ಯ,
ಕ್ಯಾಬೇಜ್ ಪಲ್ಯ, ಉಪ್ಪಿನಕಾಯಿ, ಸಾಂಬಾರು, 2 ಟೈಪ್ಸ್ ಆಫ್ ಸಾಂಬಾರ್, ಮಜ್ಜಿಗೆ, white rice.
ಉಪ್ಪಡು, ಅದು ಗೊತ್ತಿಲ್ಲ, ಅದು ಮಜ್ಜಿಗೆ,
So batting start. ನಿಮಗೆ ಮತ್ತೆ ನಾವು ಸಿಗ್ತೇವೆ. ಶಾಲು ಅದು ಯಾರಿಗೂ ಬೊಗಳ, ಶಾಲೆಗೆ ಮಾತ್ರ ಬೊಗಳಿದ್ದು.
ಆನ್ ಮಂತಲ್ಯ ಆನ್.
ಸೊ ಈ ಪ್ಲೇಸಲ್ಲಿ ನಮ್ಮ ಮುಸ್ತಫಾ ಚೇಂಜ್ ಆಗಿದ್ದಾರೆ. ಸುಖಗಾಳಿ.
ಏನು
ಟೈಟಾನಿಕ್ ಹೀರೋಯಿನ್ ನನ್ನ ಚಲುವೆ. ಸೊ ಅವಾಗಲೇ ಹೇಳ್ತಿದ್ದ ಸಸ್ಪೆನ್ಸ್ ಪ್ಲೇಸ್, ಆ ಪ್ಲೇಸಿಗೆ ಹೋದ್ಮೇಲೆ ಹೇಳ್ತೇನೆ ಯಾವ ಪ್ಲೇಸಿಗೆ ಬಂದಿದ್ದೀವಿ ನಾವು ಅಂತ. ಆ ಪ್ಲೇಸೇ ಇದು ದೇವ್ರ ಮನೆ. ಸೊ ತುಂಬ ಹ್ಯಾಪಿ ಆಗ್ತಿದೆ. ಅಲ್ಲಿಗಿಂತ ಇಲ್ಲಿ ಕಂಪೇರ್ ಮಾಡಿದರೆ ಸಖತ್ತಾಗಿದೆ ವೆದರ್. ತಂಪಾಗಿ ಗಾಳಿ ಬೀಸ್ತಿದೆ ನೋಡಿ, ಎಷ್ಟರ ಮಟ್ಟಿಗೆ ಗಾಳಿ ಬೀಸ್ತಿದೆ ಅಂತ. ಸೊ ತುಂಬ ಹ್ಯಾಪಿ ಫೀಲ್ ಆಗ್ತಿದೆ ಇಲ್ಲಿ ಬಂದು.
ಏನೋ ಮೊಬೈಲ್ ಏನೋ ಮೊಬೈಲ್.
ಏನೋ ಮೊಬೈಲ್ ನೋಡಿ ತುಪ್ತಾರೆ ಸಾವುಕಾರ. ಆ ಪ್ಲೇಸ್ ಕರೆಕ್ಟ್ ಇಜ್ಜ ಗೊತ್ತಿಜ್ಜಿ.
ಬೂರ್ವೆ ಯಾವ ಬೂರ್ವೆ
ಇಡೆ ಬಲ್ಲ, ಇಡೆ ಬಲ್ಲ. ಸುಭಾಸೆ
ವ್ಲಾಗರ್ ಇದು ಫೋಟೋ ಶೂಟ್ ಆಗ್ತಾ ಉಂಟು.
ಇದು ಕ್ಲೀನ್ ಉಂಟು ಗೊತ್ತಿಲ್ಲ ಶಾಲು, ಬಟ್ ನೆಟ್ ಕ್ಲೀನ್ ಇಜ್ಜಿ. ಆಯ್ತಾ ಬರ್ತಾನ ಬೇರೆ ಕ್ಯಾಮ್ ಸರಿ ಇಜ್ಜ.
ಯಾವ ಬೂರ್ವೆ ಸುಭಾಷ್ ಎಲ್ಲ ಪಡಿತೆ.
ಯಾನ್ ಈ ದೆತ್ಲೆ ಕಣಿದೆತ್ನಂತ, ಈ ದೆತ್ಲೆ ಕಣಿ ದೆತ್ನಂತ.
ಬಲೆ ಬಲೆ ಗೈಸ್, ಇವಾಗ ನಾವು ಸುಭಾಷ್ ನೋಡ್ಕೊಂಡು ಹೋಗ್ಬೇಕು. ಸುಭಾಷೇ ಒಲ್ಲ ಕುಸಂದ
ಇಲ್ಲ.
ಇಲ್ಲ, ಹೋದ್ರು ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ನಾವು ಹೋಗ್ಲಿಲ್ಲ.
ಏ ಮಕ್ಳು ಎರಡು ಜನ ತೆತ್ತೇನೆ.
ಆಕಾಶದಿ
ಶಾಲು ಶಾಲು
ಏನಾಯ್ತಲ್ಲ
ಮನ್ಪುಡ.
ಹೋಗಲ್ಲ ಮ್ಯಾಮ್, ಹೋಗಲ್ಲ ಅವಳು ಮ್ಯಾಮ್ ಅಲ್ವಾ. ಸೊ ಎಲ್ಲ ವ್ಯೂ ನೋಡಿ ಬಂದ್ಮೇಲೆ ಈ ವ್ಯೂನ ಬಿಡ್ತೀವಾ? ಚಾರ್ಮಾಡಿ ಘಾಟ್ ಎಷ್ಟು ಸಲ ಬಂದರೂ ಬೊಡಿಯಾದ ಪ್ಲೇಸ್ ನಮ್ಮ ಚಾರ್ಮಾಡಿ ಘಾಟ್. ಇದು ನನ್ನ 3-4ನೇ ಸಲ ಆಯ್ತಾ ಅಂತ.
ರೀಸೆಂಟ್ ಆಗಿ ಮೊನ್ನೆ ಬಂದಿದ್ವಿ.
ಈಗ ವಾಪಸ್ ನಮ್ಮ V7. Rakshita ಬೇಜಾರು ಮಾಡ್ಕೊಂಡಿದ್ಲು, ನಾನೊಂದು ಮಾತು ಕರೀಲಿಲ್ಲ ಅಲ್ಲ ನೀವು ಅಂತ. ರಕ್ಷಿತಾ ಕರ್ಕೊಂಬನ್ನಿ.
ಅಬ್ಬೆ
ಬಾಯ್ ಬಾಯ್.
ಬಾಯ್ ಬಾಯ್.
ಸೊ ನಾವು ಬಂದು ಇಳಿದ್ವಿ. ಸೊ ಜ್ಯೂಸ್ ಕುಡಿತಾ ಇದ್ದೀವಿ. The break time, break time, break time.
ಮಾಡಿರ್ಲಿಲ್ಲ.
ಮೊಯೆ ಮೊಯೆ
ಕನ್ನಡದ ಬಾವುಟ ತುಲಾತ್ನ.
ಆದ್ರೂ ಆರ್ತಿದೆ. ಹಾ ಲಾಲಿಜ್ ಖಾಲಿ.
ಅದು ಮಾತ್ರ.